ನಮಸ್ಕಾರ. ಕೆ ಜಿ ಎಫ್ ಒನ್ ಆಯಿತು, ಕೆ ಜಿ ಎಫ್ ಟೂ ಆಯಿತು. ಯಶ್ ಅವರ ಮುಂದಿನ ಚಿತ್ರ ಯಾವ್ದಪ್ಪ? ಇಷ್ಟು ದಿನಗಳಾಯಿತು ಸಿನಿಮಾ ಬಂದು, ಆದರೂ ಯಾವುದೋ ಅಪ್ಡೇಟ್ ಬಂದಿಲ್ವಲ್ಲ ಅಂತ ಪ್ರಶ್ನೆಗಳಿಗೆಲ್ಲ ಒಂದು TOXIC ಅನ್ನೋದು ಒಂದು ಫುಲ್ ಸ್ಟಾಪ್ ಇಡ್ತು. ಆದರೆ ಆ ಚಿತ್ರ ಅದ್ದೂರಿಯಾಗಿ ಬರಬೇಕು, ಅದ್ದೂರಿತನ ಇರುತ್ತೆ. ಯಾಕಂದರೆ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ಅಂದರೆ ನ್ಯಾಷನಲ್ ಲೆವೆಲಲ್ಲಿ ಒಂದು ಚಿತ್ರ ಫೇಮಸ್ ಆಯಿತು ಅಂದರೆ ನೆಕ್ಸ್ಟು ಆ ಹೀರೋ ಸಿನಿಮಾ ಯಾವ ರೀತಿ ಇರಬೇಕು ಅನ್ನೋದು ಭಾಳ ಎಕ್ಸ್ಪೆಕ್ಟೇಷನ್ ಇಟ್ಟಿರ್ತಾರೆ. ಅದಕ್ಕೆ ತಕ್ಕಂತೆ ಸಿನಿಮಾ ಮಾಡಲೇಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಯಶ್ ಅವರು ಭಾಳ ಹಾರ್ಡ್ ವರ್ಕ್ ಮಾಡಿ, ಭಾಳ ಯೋಚನೆ ಮಾಡಿ, ಭಾಳ ಕಾಲಾವಕಾಶಗಳನ್ನು ತಗೊಂಡು TOXIC ಸಿನಿಮಾನ ಒಪ್ಕೊತಾರೆ. ಅದು ಕೆ ವಿ ಎನ್ ಪ್ರೊಡಕ್ಷನಲ್ಲಿ ನಿರ್ಮಾಣ ಆಗ್ತಿರುತ್ತೆ. GeetuMohandas ಅವರು ಮಲಯಾಳಿ ನಿರ್ದೇಶಕರು, ಅವರು ಅವರು ನಿರ್ದೇಶನ ಮಾಡ್ತಾ ಇರ್ತಾರೆ. ಆದರೆ ಎಲ್ಲ ಅಚ್ಚುಕಟ್ಟಾಗಿ ಸಾಗೋ ಟೈಮಲ್ಲಿ ಈಗ ಒಂದು ಕಂಟಕ ಬಂದು ಸೇರ್ಕೊಂಡಿದೆ ಆ ಟೀಮ್ಗೆ. ಯಾಕಂದರೆ ಈ ಸಿನಿಮಾ ಮಿನಿಮಮ್ ಒಂದು ಇಪ್ಪತ್ತು ಎಕರೆ ಜಾಗದಲ್ಲಿ ಒಂದು ಸೆಟ್ ಹಾಕಿತ್ತು. ಈ ಸಿನಿಮಾ ಚಿತ್ರೀಕರಣಕ್ಕೋಸ್ಕರ ಒಂದು ಸೆಟ್ ಹಾಕಿ ಇಪ್ಪತ್ತು ಎಕರೆ ಜಮೀನುಗಳಲ್ಲಿ ತಗೊಂಡು ಮಾಡ್ತಾ ಇದ್ರು. ಆದರೆ ಆ ಜಮೀನು ಅರಣ್ಯ ಇಲಾಖೆಗೆ ಸೇರಿದ್ದು, ಯಾವುದೇ ಅನುಮತಿ ಇಲ್ಲದೇ ಒಂದು ಶೂಟಿಂಗ್ನ ಮಾಡಲಾಗ್ತಿದೆ, ಒಂದು ಸೆಟ್ಗಳನ್ನ ನಿರ್ಮಾಣ ಮಾಡಲಾಗಿದೆ ಅಂತೇಳಿ ಅವರು ಅಂದರೆ ಸಿನಿಮಾ ಟೀಮ್ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಅದನ್ನು ತೆರವುಗೊಳಿಸಬೇಕು ಅಂತೇಳಿ ಒಂದು ಅರ್ಜಿ ಸಲ್ಲಿಕೆನ ಕೋರ್ಟ್ಗೆ ಮನವಿ ಮಾಡಿದ್ದಾರೆ. ಯಾಕಂದರೆ ಈ ಜಾಗದ ಹಿಸ್ಟ್ರಿ ನೀವು ನೋಡ್ತಾ ಹೋಯ್ತು ಅಂದರೆ, ಈ ಜಾಗ ಬಂದು ಮೊದಲು ಎಚ್ ಎಮ್ ಟಿ ಕಂಪ್ನಿಗೆ ಸೇರಿರುತ್ತೆ. ಎಚ್ ಎಮ್ ಟಿ ಕಂಪ್ನಿಯವರಿಂದ ದಿಢೀರಂತ ಇವ್ರಿಗೆ ಕೆನರಾ ಬ್ಯಾಂಕ್ ಅವ್ರಿಗೆ ಮಾರಾಟ ಆಗುತ್ತೆ. ಇವರು ಸಿನಿಮಾ ತಂಡದವರು ಹೋಗಿ ಕೆನರಾ ಬ್ಯಾಂಕ್ ಏನು ಇರುತ್ತೋ ಆ ಸಂಸ್ಥೆ ಅಂದರೆ ಬ್ಯಾಂಕು, ಅಲ್ಲಿಂದ ಪರ್ಮಿಷನ್ನ ತಗೊಂಡಿದ್ದಾರೆ. ಅಂದರೆ ಶೂಟಿಂಗ್ ನಾವು ಮಾಡ್ತೀವಿ ಈ ಜಾಗದಲ್ಲಿ, ಇಲ್ಲಿ ಸೆಟ್ ಹಾಕೋತೀವಿ ಅಂತೇಳಿ ಅವರಿಂದ ಪರ್ಮಿಷನ್ ತಗೊಂಡು ಶೂಟಿಂಗ್ ಮಾಡ್ತಾ ಇದ್ದಾರೆ. ಆದರೆ ದಿಢೀರಂತ ಅರಣ್ಯ ಇಲಾಖೆದವರು ಬಂದು ಇದು ಕೆನರಾ ಬ್ಯಾಂಕ್ಗೆ ಸೇರಿರ್ಬೋದು, ಆದರೆ ಇದು ಅರಣ್ಯ ಸೀಮಿತಿಗೆ ಒಳಪಟ್ಟಂಥ ಜಾಗ ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿ ಅದನ್ನು ತಡೆ ಹಿಡಿದಿದ್ದಾರೆ. ಆದರೆ ಈ ಅರಣ್ಯ ಇಲಾಖೆಗೆ ಇಷ್ಟು ಪವರ್ ಇರುತ್ತಾ ಅಂತ ನೀವು ಅನ್ಕೊಬೋದು. ಅವ್ರು ಏನು ಬೇಕಾದರೂ ಮಾಡ್ಬೋದು. ಅಂದರೆ ಅರಣ್ಯ ಇಲಾಖೆಗೆ ಸೇರಿರತಕ್ಕಂಥ ಜಾಗನ ಏನೇ ಮಾಡಿದ್ರು, ಅಲ್ಲಿ ಮನೆ ಇರ್ಬೋದು, ಅಥವಾ ಒಂದು ಸಂಸ್ಥೆ ಇರ್ಬೋದು, ಒಂದು ಕಾರ್ಖಾನೆ ಇರ್ಬೋದು, ಅಥವಾ ಒಂದು ಜಮೀನುಗಳು ಮಾಡಿರ್ಬೋದು, ಏನೇ ಮಾಡಿದ್ರು ಅದನ್ನು ತೆರವುಗೊಳಿಸೋ ಒಂದು ಅಧಿಕಾರ ಅರಣ್ಯ ಇಲಾಖೆಗಿದೆ. ಯಾಕಂದರೆ ಅರಣ್ಯವನ್ನ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ, ಆ ಜವಾಬ್ದಾರಿ ಅವ್ರ ಮೇಲೆ ಇರೋದ್ರಿಂದ ಅವ್ರು ಯಾವುದೇ ನಿರ್ಧಾರಗಳ ಬೇಕಾದರೂ ತಗೊಬೋದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಒಂದು ಕೆಲಸಗಳಲ್ಲಿ ಅಂತ ಹೇಳ್ಬೋದು. ಆದ ಅದೇ ಕಾರಣಕ್ಕೋಸ್ಕರನೇ TOXIC ಸಿನಿಮಾದ ಮೇಲೂ ಕೂಡ ಇಪ್ಪತ್ತು ಎಕರೆ ಜಮೀನಲ್ಲಿ ಏನು ಮಾಡಿದಿರೋ ಅದು ಅರಣ್ಯ ಜಾಗಕ್ಕೆ ಸೇರಿದಂಥ ಜಾಗ ಅಂತ ಹೇಳಿ ಅದನ್ನ ಅಲ್ಲಿ ತಡೆ ಹಿಡಿದಿದ್ದಾರೆ. ನಿಜಕ್ಕೂ ಇದು ಮುಂದಿನ ದಿನಗಳಲ್ಲಿ, ಇದು ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿಗೆ ವಿಚಾರಣೆ ಇದೆ, ಇದು ಪರ್ಮಿಷನ್ ಕೊಡ್ಬೋದಾ ಪರ್ಮಿಷನ್ ಕೊಡಬಾರ್ದು ಅಂತ. ಅದರಿಂದ ಮುಂದಿನ ದಿನಗಳಲ್ಲಿ ಏನಾದರೂ ಪರ್ಮಿಷನ್ ಸಿಕ್ಕಿ ಏನು ಮಾಡ್ಬೋದು, ಅಥವಾ ಸಿಗುತ್ತಾ ಪರ್ಮಿಷನ್ ಅಲ್ಲಿ ಶೂಟಿಂಗ್ ಮಾಡೋದಕ್ಕೆ, ಅಥವಾ ತೆರವುಗೊಳಿಸ್ಬೇಕಾಗತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಈಗ ಆಲ್ರೆಡಿ ಎಷ್ಟೋ ಸಿನಿಮಾ ಬಂದು ಎರಡು ಮೂರು ವರ್ಷಗಳು ಕಳೆದೋಗಿದೆ. ಅದರಿಂದ ಮತ್ತೆ ಇದು ಮತ್ತೆ ತಡೆ ಆಗತ್ತಾ, ಏನಾದರೂ ತೆರವುಗೊಳಿಸಿ ಮತ್ತೆ ಇನ್ನೊಂದು ಕಡೆ ಸೆಟ್ ಮಾಡಬೇಕು ಅಂದ್ರೆ ಬಹಳ ಕಷ್ಟ, ಟೈಮ್ ಹಿಡಿಯುತ್ತೆ, ಅದಕ್ಕೆ ಬಹಳ ಕಷ್ಟವಾಗಿರುತ್ತೆ. ಮತ್ತೆ ಒಂದು ಬಜೆಟ್ ಅನ್ನ ಅದಕ್ಕೆ ಅಂತ ಸೀಮಿತವಾಗಿರ್ಬೇಕಾಗತ್ತೆ. ಅಷ್ಟಲ್ದೇ ಯಶೋರು ಕೂಡ ಬಹಳ ಒಂದು ಅವರ ಲುಕ್ಕು ಈಗ ತಾನೇ ರಿವೀಲ್ ಆಗಿದೆ. ಅಂದ್ರೆ ಅಂಬಾನಿಯವರ ಮಗ ಪುತ್ರರ ಮದುವೆಗೆ ಹೋದಾಗ ಅವರ ಒಂದು ಹೇರ್ ಸ್ಟೈಲ್ ಇರ್ಬೋದು, ಅವರ ಲುಕ್ ಹೇಗಿರುತ್ತೆ ಅನ್ನೋದು ಒಂದು ಜನಗಳಿಗೆ ಒಂದು ಲುಕ್ ಆಗಿದೆ. ಅದಕ್ಕೆ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಓ ಏನಪ್ಪ ಲುಕ್ ಈ ರೀತಿ ಇದೆ, TOXIC ಸಿನಿಮಾ ಬಹಳ ಅದ್ಭುತ ಅದ್ಭುತವಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಜನ ಒಂದು ಇದಾರೆ. ಇವತ್ತಿಗೂ TOXIC ಸಿನಿಮಾ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಆದ್ರೆ ಮತ್ತೆ ಡಿಲೇ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾದ್ರೆ, ಯಾಕಂದ್ರೆ ಈ ಸಿನಿಮಾ ಏನಾದ್ರೂ ತಡೆ ಆಯ್ತು ಅಂದ್ರೆ ಮತ್ತೆ ಯಶ್ ಅವ್ರಿಗೆ ಇನ್ನೂ ಒಂದು ವರ್ಷ ಗ್ಯಾಪ್ ಆದ್ರೂ ಡೌಟ್ ಇಲ್ಲ. ಯಾಕಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂತೇಳಿ ಅವರೇ ಡೇಟ್ ಕೊಟ್ಟಿದ್ದಾರೆ. ಆದ್ರೆ ಮತ್ತೆ ಏನಾದ್ರು ಸೆಟ್ ಚೇಂಜ್ ಮಾಡಬೇಕು, ಚಿತ್ರೀಕರಣ ಏನಾದ್ರು ಮತ್ತೆ ಬೇರೆ ಕಡೆ ಮಾಡಬೇಕು ಅಂದಾಗ ಮತ್ತೆ ಅದೇ ರೀತಿ ಸೆಟ್ಗಳನ್ನ ಹಾಕಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದರಿಂದ ಮತ್ತೆ ಏನಾದ್ರು ಕಾಲಾವಕಾಶ ತಗೊಳುತ್ತೆ ಅನ್ನೋ ಸಿನಿಮಾ. ಜೊತೆಗೆ ಅರಣ್ಯ ಇಲಾಖೆದವರು ಏನ್ ಆಕ್ಷನ್ ತಗೋಬಹುದು, ಅಥವಾ ತೆರವುಗೊಳಿಸಾದ್ಮೇಲೆ ಏನಾಗುತ್ತೆ ಎಲ್ಲವನ್ನೂ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ತೆರವುಗೊಳಿಸೋದಕ್ಕೆ ಏನಾದ್ರು ಅನುಮತಿ ಏನಾದ್ರು ಕೋರ್ಟ್ ಕೊಡ್ತು ಅಂದ್ರೆ ಕೊಡ್ಲೇಬೇಕಾಗುತ್ತೆ, ಅದು ಅಂದ್ರೆ ತೆರವುಗೊಳಿಸ್ಲೇಬೇಕಾಗುತ್ತೆ. ಯಾಕಂದ್ರೆ ಕೋರ್ಟ್ಗೆ ಎಲ್ಲರೂ ತಲೆ ಬಾಗ್ಲೇಬೇಕಾಗುತ್ತೆ ಕಾನೂನಿಗೆ. ಅದರಿಂದ ಮುಂದಿನ ದಿನಗಳಲ್ಲಿ TOXIC ಸಿನಿಮಾದ ಸೆಟ್ಟು ತೆರವುಗೊಳ್ಳುತ್ತಾ ತೆರವುಗೊಳ್ಳಲ್ವಾ ಅನ್ನೋದು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಗೊತ್ತಾಗ್ಲಿದೆ.